ಸರ್, ರಾಜ್ಯದವರು ತುಂಬಾ ಜನ ರಾಜಕಾರಣಿಗಳು ಅಲ್ಲಿ ಹೋಗ್ತಾರೆ ಸರ್. ರಕ್ತೇಶ್ವರ ದೇವಸ್ಥಾನ, ರಾಜರಾಜೇಶ್ವರ ದೇವಸ್ಥಾನಕ್ಕೆ ಬಿಜೆಪಿ ಅವರು ಹೋಗ್ತಾರೆ, ಕಾಂಗ್ರೆಸ್ ಅವರು ಹೋಗ್ತಾರೆ, ಜೆಡಿಎಸ್ ಅವರು ಹೋಗ್ತಾರೆ.
ಕೇರಳದಲ್ಲಿ
ಶತ್ರು ಭೈರವಿ ಯೋ- ಯಾಗ.
ರಿಪೀಟ್ ಮಾಡಿ ಸರ್ ಜೋರಾಗಿ.
ಶತ್ರು ಭೈರವಿ ಯಾಗ.
ಶತ್ರುವಿನ ಸಂಹಾರ ಯಾಗ, ಶತ್ರು ಭೈರವಿ ಯಾಗ.
ಸರ್ ಸರ್ ಕೆಲ ನಾಯಕರು ನಿಂಬೆ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ವಿಧಾನಸೌಧದಲ್ಲಿ, ಅವ್ರೇನಾದ್ರು ಮಾಡ್ತಿದ್ರ ಅಂತ.
ಮಾತಾಡಲ್ಲ ನೀವು ಎಲ್ಲೆಲ್ಲಿಗೋ ತಗೊಂಡಿದ್ದೀರಿ, ನಿಮಗೂ ಗೊತ್ತಿದೆ ಅಲ್ಲ.
ಸರ್, ಕಾಂಗ್ರೆಸ್ ಅವರು, ಬಿಜೆಪಿ ಅವರು, ಜೆಡಿಎಸ್ ಎಲ್ಲರೂ ಹೋಗ್ತಾರೆ ಸರ್ ತಮಿಳು ಕೇರಳಕ್ಕೆ ವಿಶೇಷ ಬೇರೆ ಬೇರೆ ಪೂಜೆ ಮಾಡಕ್ಕೆ, ಈ ರೀತಿ ಕಾರ್ಯಕ್ರಮಗಳು ಮಾಡ್ಕೊಳಕ್ಕೆ ಅವಾಗ ಅವಾಗ.
ಕೇರಳ ವಿಶೇಷ ಹೋಗ್ತಾರಲ್ಲ ಸರ್.
ರಾಜಕೀಯದವ್ರೇನಾ ಸರ್?
ರಾಜಕೀಯದವ್ರು ಮಾಡದೆ ಇನ್ಯಾರು ಮಾಡ್ತಾರೆ?
ಅಲ್ಲ, ನಿಮ್ಗೆ ಅಪೋಸಿಟ್ ಮಾಡ್ತಾರೆ ರಾಜಕೀಯ.
ನಮ್ಗೆ ಕೆಟ್ಟ ಕುತೂಹಲ ಸ್ಟಾರ್ಟ್ ಆಯ್ತು ಸರ್ ನೀವು ಹೇಳಿದ ನಂತರ, ಯಾರು ಮಾಡ್ಬೋದು ಯಾರು ಮಾಡ್ಬೋದು ಅಂತ ಅಷ್ಟೇ, ಏನಿಲ್ಲ.
ಯಾವ್ದಾದ್ರು ಟ್ರೈನ್ ಎಲ್ಲ ಹೋಗಿ ಮಾಡಿ, ರಾಜರಾಜೇಶ್ವರಿ ದೇವಸ್ಥಾನದ ಆಸುಪಾಸಿನಲ್ಲಿ ಚೆಕ್ ಮಾಡಿ, ಹತ್ರ ಇದೆ.
ಫೋಟೋ ಏನಾದ್ರು ರಿಲೀಸ್ ಮಾಡ್ತೀರಾ ಸರ್?
ಯಾವ್ದಕ್ಕಿಂತ ಎಲ್ಲ ನಮ್ಮ ಹತ್ರ ಇರುವಂಥ ದೇವ್ರ ಕೃಪೆ ಭಾಳ ಜೋರಾಗಿದೆ. ಜನರ ಕೃಪೆ, ದೇವ್ರ ಕೃಪೆ, ನಮ್ಮ ನಂಬಿಕೆ.
ಖಡ್ಗ ಅದಕ್ಕೆ ಕೊಟ್ಟಿದ್ದಾರೆ ಸರ್.
ಅದು ಹಿಂಗೆ ಕೊಟ್ಟರು ಹಾಕೊಳ್ಳಿ ಅಂತ. ನೀನು ಯಾಕೆ ಹಾಕಿದ್ಯಾ? ಹಿಂಗೆ ಎರಡು ಒಂದೇ ಥರ ಕಾಣ್ತಾ ಇದೆ.
ಅವ್ರು ಎಡಗೈ ಹಾಕ್ಕೊಂಡು
ಅವ್ರಿಗೂ ಯಾರು
ಸೇಮ್.
ಅವ್ರಿಗೆ ಚಾನೆಲ್ ಶತ್ರು ಸಂಹಾರ.
ಸರ್, ತಾವು ಏನಾದರೂ ಮತ್ತೆ ಅದಕ್ಕೆ ಉಲ್ಟಾ
ವಿಶೇಷ ಪೂಜೆ ಮಾಡಿ.
ನಾನು ದಿನ ಒಂದು ನಿಮಿಷ ದೇವ್ರ ಕೈ ಮುಗಿತೀನಿ. ಬೆಳಿಗ್ಗೆ ಹೊರಡ್ಬೇಕಾದ್ರೆ ದಿನ ಒಂದು ನಿಮಿಷ ಖಂಡಿತ ದೇವ್ರಿಗೆ ಕೈ ಮುಗಿದ್ಬಿಟ್ಟೆ ಹೋಗೋದು. ಅದಕ್ಕೆ ಇಷ್ಟು ರಕ್ಷಣೆ ಶಕ್ತಿ ಇದೆ.
ಸರ್, ಅದು ಸರ್ಕಾರ ಬಂದಾಗ ದೇವಸ್ಥಾನ ಟೆಂಪಲ್ಗಳನ್ನ ಹೋಗಿದ್ವಿ, ಅದೆಲ್ಲ ಮುಗೀತಾ ಸರ್ ಕಥೆಗಳೆಲ್ಲ?
ಇನ್ನು ಇವೆ. ಈ ಉತ್ತರ ಭಾರತಕ್ಕೆ ಹೋಗ್ಬೇಕಾಯ್ತು.
ಸರ್, ಒಂದ್ ವರ್ಷ ಸಮಾವೇಶ ಮಾಡ್ತೀರಾ ಸರ್ ಮುಗಿದ್ಮೇಲೆ ಲೋಕಸಭಾ ಅಧಿವೇಶನ
ಲೋಕಸಭಾ ಇದಾಗಬೇಕು, ಕೊಡಪ್ಪ.
ಮುಗೀತಲ್ಲ ಸರ್.
ಮುಗಿದ ಮೇಲೆ ಏನಾದ್ರು ಮಾಡ್ತೀರಾ?
ಆಗಲಿ, ಈಗ ಎಲೆಕ್ಷನ್ ರಿಸಲ್ಟ್ ಬರಲಿ. ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಏನು ಮಾಡೋಕ್ಕಾಗಿಲ್ಲ.
ಸರ್, ಯಾಗದ್ದೇ ಈಗ ಕೂತ್ಕೊಂಡು ನೋಡ್ಬೇಕು ಸರ್. ಸರ್
ಬಟ್ ಜನಕ್ಕೆ ಏನಾಗಿದೆ ಅಂತ ಹೇಳ್ಬೇಕಲ್ಲ.
ಸರ್
ಸರ್, ನಿಮ್ಮ ಇಲಾಖೆ ಡಿಪಾರ್ಟ್ಮೆಂಟ್ ನಿಮ್ಮ ಶಾಸಕರು ಸುಮಾರು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಅನುದಾನವನ್ನು ಎಮ್ ಎಲ್ ಎ ಲಾಡ್ ಫಂಡ್ ಬಳಕೆ ಮಾಡ್ಕೊಂಡಿಲ್ಲ, ಅದನ್ನು ವಾಪಸ್ ತಗೊಳ್ಳಿ ಅಂತ ಸಿ ಎಂ ಮೊನ್ನೆ ಒಂದು ಆರ್ಡರ್ ಮಾಡಿದ್ದಾರೆ. ಮೊನ್ನೆ ಮೀಟಿಂಗ್ ಅಲ್ಲಿ ತಾವು ಮೋಸ್ಟ್ಲಿ ಇದ್ದ ಸಭೆಯಲ್ಲಿ.
ಹೇಳಿ.
M L A LAD fund ಪ್ರದೇಶ ಕ್ಷೇತ್ರ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿ ಬರುತ್ತಲ್ಲ ಸರ್, ಅದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಬಳಕೆ ಆಗಲ್ಲ, ವಾಪಸ್ ತಗೊಳ್ಳಿ ಅಂತ ಮೊನ್ನೆ ಸಿ ಎಂ ಅನ್ನು ಆದೇಶ ಮಾಡಿದ್ದಾರೆ.
ಶಾಸಕರು ಸರಿಯಾಗಿ ಬಳಸ್ಕೊಂಡಿಲ್ಲ ಅಂತ ಹೇಳಿ.
ಎಲ್ರಿ ಕೋಡ್ ಆಫ್ ಕಂಡಕ್ಟ್ ಬಂತು, ಎಲ್ಲಿ ಮಾಡೋಕ್ಕಾಗ್ತದೆ?
ಅಲ್ಲಿ ಹಿಂದಿನ ವರ್ಷಗಳದ್ದು ಬಾಕಿ ಇದೆ ಸರ್, ಸುಮಾರು ಸಾವಿರದ ಇನ್ನೂರು ಕೋಟಿ ಬಾಕಿ ಇದೆ.
ಚೆಕ್ ಮಾಡ್ತೀನಿ C M.
ಶತ್ರು ಭೈರವಿ ಯಾಗ.
Thank you. Check ಮಾಡ್ತೀನಿ, ಚೆಕ್ ಮಾಡ್ತೀನಿ. ನನಗೇನು ಕಂಪ್ಲೇಂಟ್, ಎಲೆಕ್ಷನ್ ಕಂಪ್ಲೇಂಟ್ ಒಬ್ಬರು ಇಲ್ವಲ್ಲ?
ಈ ಗದ್ದಲಲ್ಲಿ ಸುದ್ದಿ ಆಗಿಲ್ಲ ಸರ್.
ಸುದ್ದಿ ಆಗಿಲ್ಲ.
ಪೆಂಡ್ರ ಗದ್ದಲಲ್ಲಿ ಸುದ್ದಿ ಆಗಿಲ್ಲ.
Okay, thank you.
ಏನು ಸರ್, ಡೆಲ್ಲಿಗೆ ಹೋಗಿ ಬಂದಮೇಲೆ ಒಳ್ಳೆ ಮೂಡಲ್ಲಿ ಇದ್ದೀರಾ ಸರ್?
ನೋಡಿ ಕೆಲ್ಸ
ಸುಮ್ಮನೆ ರೀ.
ಇಲ್ಲ,
ಹಾಂ ಸರ್.
ಸರ್, ಯಾರು ನನಗೆ ಸ್ವಲ್ಪ ಎಲೆಕ್ಷನ್ ಗಂಟ
ಹಾಂ ಸರ್.
ನಿಮ್ಮ ಮೇಲೆ ಬಹಳ ದೃಷ್ಟಿ ಆಗ್ಬಿಟ್ಟಿದೆ, ಸ್ವಲ್ಪ ಇಟ್ಕೊಂಡು ದೂರ.
ಪಾಸಿಟಿವ್ ಆಗಿದೆಯಾ ಸರ್? ಎಷ್ಟು ಅದು ಹಾಕೊಂಡ್ಮೇಲೆ ಪಾಸಿಟಿವ್ ಆಗಿದೆಯಾ ಸರ್?
ಸಿ ನೋಡಪ್ಪ, ಕೇರಳಲ್ಲಿ ಒಂದು ದೊಡ್ಡ ನನ್ನ ಮೇಲೆ ಪ್ರಯೋಗ ನಡೀತಾ ಇದೆ, ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ.
ಯಾವ ರೀತಿ ಸರ್?
ಇದೆಲ್ಲ ಬರ್ದು ಕೊಟ್ಟವ್ರೆ, ಯಾವುದು ಪೂಜೆ ನಡೀತಾ ಇದೆ, ನನ್ನ ಹೆಸರಿಟ್ಟೆ ಮಾಡಿಸ್ತಾವ್ರೆ.
ಪಾಠ ಮಾಡಿಸ್ತಾರೆ ಸರ್.
ಎಲ್ಲ ಬರ್ದು ಕೊಟ್ಟವ್ರ ಕಣೆ ನನಗೆ. ಮಾಡ್ತಾ ಇರೋ ಜಾಗ ಯಾರು ಮಾಡ್ತಾವ್ರೆ.
ಏನು ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿನೂ ಕೇರಳ ಪ್ರವಾಸ ಕೈಗೊಂಡವ್ರೆ.
ಸ್ವಲ್ಪ ಇದೆ ನನ್ನ ನಿಮ್ಗೆ ಹೇಳ್ತೀನಿ ಯಾವ ಪೂಜೆ ನಡೀತಾ ಇದೆ, ಯಾರು ಮಾಡ್ತಾ ಇದ್ದಾರೆ. ನನ್ನ ಮೇಲೆ, ಚೀಫ್ ಮಿನಿಸ್ಟರ್ ಮೇಲೆಲ್ಲ ಸೇರಿಸಿ
ಶತ್ರು ಸಂಹಾರ ಪೂಜೆ.
ನಡೀತಾ ಇದೆ.
ಶತ್ರು ಸಂಭವ ಸರ್.
ಇದೆ.
ಆ ಶತ್ರು ಭೈರವಿ ಯಾಗ ಕೇರಳ ರಾಜರಾಜೇಶ್ವರಿ ದೇವಸ್ಥಾನದ ಆಸು ಪಾಸಿನಲ್ಲಿ ಈ ಯಾಗ ಶತ್ರುವಿನ ಸಂಹಾರ ಯಾಗ. ಈ ಯಾಗಕ್ಕೆ ಪಂಚಬಲಿ ಕೊಡುತ್ತಿದ್ದಾರೆ. ಎಲ್ಲ ಕೆಂಪು ಬಣ್ಣದ ಮೇಕೆ ಇಪ್ಪತ್ತೊಂದು, ಎಮ್ಮೆ ಮೂರು, ಕಪ್ಪು ಬಣ್ಣದ ಕುರಿ ಇಪ್ಪತ್ತೊಂದು, ಹಂದಿ ಐದು. ಈ ಯಾಗ ಮಾಡಿಸುವುದರಿಂದ ಮನುಷ್ಯ ಶರಶರತೆಗೆ ಒಳಗಾಗುತ್ತಾರೆ. ಅಘೋರಿಗಳ ಮೊರೆ ಹೋಗಿರುತ್ತಾರೆ.
ಈಗ ಆಲ್ರೆಡಿ ಆಗಿದೆಯಾ ಅಂತನಾ ಆಗುತ್ತೆ ಈಗ ಪ್ರಸ್ತುತ ನಡೀತಿದೆ ಸರ್.
ನಡೀತಾ ಇದೆ. ನಮಗೆ ಕೇರಳದಿಂದ ಯಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ವರದಿ, ಆ ಪಾಲ್ಗೊಂಡವರು ನಮ್ಮ ಗಮನ ತಿಳಿಸ್ತಾರೆ.
ಈಗ ಪ್ರೆಸೆಂಟ್ ಅಲ್ಲಿದ್ದಾರೆ ಸರ್.
ನಡೀತಾ ಇದೆ.
ಅವ್ರು ಯಾರಿದ್ದಾರೆ ಅಂತ ಮಾಹಿತಿ ಗೊತ್ತಿದೆ ಸರ್.
ಅದಕ್ಕೆ ಅವ್ರ ಪ್ರಯತ್ನ ಯಾರು, ನಾನೇ ಯಾಕೆ ತಲೆ ಕೆಡಿಸ್ಕೊಳ್ಳಿ?
ಬಿ ಜೆ ಪಿಯವರ ಜೆ ಡಿ ಎಸ್
ಸರ್, ನಿಮಗೆ ನಂಬಿಕೆ ಇದೆಯಾ ಸರ್ ಈ ಯಾಗದ ಮೇಲೆಲ್ಲ?
ಅವ್ರವ್ರ ನಂಬಿಕೆ, ಅವ್ರೇನೇ ನಮ್ಮ ಮೇಲೆ ಪ್ರಯೋಗ ಮಾಡಲಿ, ನಾವು ನಂಬಿರೋಂಥ ಶಕ್ತಿ ಇದೆ, ಅದು ನಮ್ಗೆ ಕಾಪಾಡುತ್ತೆ.
ಸರ್, ಬಿ ಜೆ ಪಿಯವರ ಜೆ ಡಿ ಎಸ್ನವ್ರು ಮಾಡ್ತಿದ್ದಾರೆ ಸರ್.
ನಮ್ಗೆ ಗೊತ್ತಿದೆ ಯಾರು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ, ಯಾರು ಮಾಡಿಸ್ತಾ ಇದ್ದಾರೆ ಅಂತ ಗೊತ್ತಿದೆ.
ನಮ್ಮ ನಮ್ಮ ರಾಜ್ಯದವರು.
ನಿಪುಣರು ಇದ್ದಾರೆ ಅದರಲ್ಲಿ.
ಕುಮಾರಸ್ವಾಮಿ.
ನೋಡಿ, ಚೀಟಿ ಎಲ್ಲ ಬಿಟ್ಬಿಟ್ಟಿದೆ ನಮ್ಮ ಹುಡುಗ ಯಾರೋ ಎತ್ತಿರ್ತಾರೆ.
ಸರ್, ರಾಜ.